ಕಾಂಗ್ರೆಸ್ ಪಾರ್ಟಿಲೇ ಮುಂದುವರಿತೀನಿ, ಈ ಕಾಂಗ್ರೆಸ್ ಪಾರ್ಟಿಲೇ ಸಾಯ್ತೀನಿ ಅಷ್ಟೆ.
ಓಕೆ.
ನಮಸ್ಕಾರ ಮೀಡಿಯಾವ್ರಿಗೆ. ನಾನು ಒಂದು ವಿಷಯ ಹೇಳಬೇಕಂತೇಳಿ ಮೀಡಿಯಾ ಮುಂದ್ಗಡೆ ಬಂದಿದ್ದೀನಿ. ನಾನು 1987ರಲ್ಲಿ ಮಂಡಲ್ ಮೆಂಬರಾಗಿ ಆಯ್ಕೆ ಆಗಿದ್ದೆ. ಆಮೇಲೆ ಮೊನ್ನೆ TP, ಮಾಜಿ TP member ಕೂಡ. ಇವಾಗ ನಮ್ಮ ಹೆಂಗಸರು ಎನ್.ಜಿ. ಹುಲ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇದ್ದರು. ಅದು ಒಪ್ಪಂದದ ಪ್ರಕಾರ ನಮ್ಮ ರೂಪಮ್ಮ ಅವರು, MLA Roopamma ಅವರು ಹಣ ಆಮೇಲೆ ಮಾತಿದೆ, ರಾಜೀನಾಮೆ ಕೊಡಿ ಅಂದರು. ರಾಜೀನಾಮೆ ಕೊಟ್ಟಿದ್ದೀನಿ. ನಾನು 1987ರಿಂದ ಮಂಡಲ್ ಮೆಂಬರ್ ಆದಾಗಲಿಂದನೂ ನನಗೆ ರಾಜಕೀಯ ಗುರುಗಳು MC ನೀಲಕಂಠೇಗೌಡರು ಅಂತ ಮುಳಬಾಗಿಲು ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಅವರ ಒಂದು ಮಾರ್ಗದರ್ಶನದಲ್ಲಿ ನಡ್ಕೊಂಬಂದಿರೋದು ನಾನು. ಇವಾಗ ನಮಗೆ MLA madam, MLA ರೂಪಮ್ಮನವರು ಕೆಲವು ಮುಖ್ಯವಾದ ಕೆಲಸಗಳು, ಏನೇ ಕೆಲಸಗಳು ಹೇಳಿದ್ರು ನಮಗೆ ಅಡ್ಡ ಇಲ್ದಿರ ಮಾಡಿಕೊಡ್ತಾ ಇದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಮತ್ತು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಬ್ಯಾಲಹಳ್ಳಿ ಗೋವಿಂದಗೌಡರ ಮಾರ್ಗದರ್ಶನದಲ್ಲಿ ಮತ್ತು MC ನೀಲಕಂಠೇಗೌಡರ ಮಾರ್ಗದರ್ಶನದಲ್ಲಿ ನಾನು ಯಾವತ್ತಿಗೂ ಈ ಕಾಂಗ್ರೆಸ್ನಲ್ಲಿ ಮುಂದುವರಿತೇನೆ ಹೊರತು ಬೇರೆ ಪಕ್ಷಕ್ಕೆ ನಾನು ಹೋಗಲ್ಲ. ಅವರ ಕಾರ್ಯವೈಖರಿಗಳು ನನಗೆ ನೆಚ್ಚಿದ್ದಾವೆ. ಇಲ್ಲಿ ಅವ್ರ ಮಾರ್ಗದರ್ಶನದಂತೆ ಇಲ್ಲೇ ಇರ್ತೀನಿ ಹೊರತು ಬೇರೆ ಪಕ್ಷಕ್ಕೆ ನಾನು ಹೋಗಲ್ಲ. ಎನ್.ಜಿ. ಹುಲ್ಕೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೀವಿ. ಇನ್ನು ಡೇಟ್ ಅನೌನ್ಸ್ ಆಗುತ್ತೆ, ಎಲೆಕ್ಷನ್ನು ನಡೆಯುತ್ತೆ. ಆ ಮೇಡಮ್ನವ್ರಿಗಾಗಲಿ ಗೋವಿಂದಗೌಡರಾಗಲಿ ಯಾರು ಅಭ್ಯರ್ಥಿ ಅಂತ ಹೇಳಿದ್ರೆ ಅವ್ರಿಗೆ ಬೆಂಬಲ ಕೊಟ್ಟು ಅವ್ರನ್ನ ಅಧ್ಯಕ್ಷರು ಮಾಡೋದ್ರಲ್ಲಿ ನಮ್ಮ ಅಭ್ಯಂತರ ಇರೋಲ್ಲ. ಆ ದಾರಿಯಲ್ಲಿ ಅವ್ರ ಮಾರ್ಗದರ್ಶನದಲ್ಲೇ ನಡೀತೀನಿ, ಬೇರೆ ಯಾವುದೇ ರೀತಿಯ ಇದು ಮಾಡಲ್ಲ.
ಈಗ ಮುಲ್ಬಾಗ್ಲಲ್ಲಿ ಇದ್ದೀರ ಅಂತ ಹೇಳ್ತಾ ಇದ್ದಾರಲ್ಲ.
ಇಲ್ಲ ಸರ್, ಅಲ್ಲಿ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ಮೊದಲು TP member ಆಗಿದ್ದಿದ್ದು BJP ಪಕ್ಷದಲ್ಲಿ. ಅವರು ಇದರಿಂದ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದರೆ ಕಂಡವ ಎತ್ಕೊಂಡೋಗಿ ನನ್ನ ಕರುಳಲ್ಲಿ ಹಾಕಿದ್ರು ಅಷ್ಟೇ ಹೊರತು ನಾನು ಯಾವುದೇ ಸ್ಟೇಟ್ಮೆಂಟ್ ಆಗಲಿ ಅದು ಇದು ನಾನು ಪಾರ್ಟಿ ಬಿಡ್ತಾ ಇದ್ದೀನಿ, ಪಾರ್ಟಿ ಸೇರ್ಪಡ್ತಾ ಇದ್ದೀನಿ ಅಂತ ಹೇಳಿಲ್ಲ, ಅನೌನ್ಸ್ ಮಾಡಿಲ್ಲ. ನಾನು ಹೇಳ್ಬೋದು.
ಪಾರ್ಟಿ ಕಾಂಗ್ರೆಸ್ಸಲ್ಲಿ ಇದ್ದೀರಿ, ಕಾಂಗ್ರೆಸ್
ಕಾಂಗ್ರೆಸ್ ಪಾರ್ಟಿಲೇ ಮುಂದುವರಿತೀನಿ, ಈ ಕಾಂಗ್ರೆಸ್ ಪಾರ್ಟಿಲೇ ಸಾಯ್ತೀನಿ ಅಷ್ಟೇ.
ಓಕೆ.